ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿಂದು ಪೊಲೀಸ್ ಮನೆ ಮನೆಗೆ ಭೇಟಿ ಕಾರ್ಯಕ್ರಮ ಉದ್ಘಾಟನಾ ಸಮಾರಂಭ. ಇಂದು ಧಾರವಾಡ ನಗರದ ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ನೂತನವಾಗಿ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಶಹರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಬಡಾವಣೆಗಳ ಜನರನ್ನು, ಗುರು ಹಿರಿಯರನ್ನು ಕರೆತಂದು ಮನೆ ಮನೆಗೆ ಪೊಲೀಸ್ ಭೇಟಿ ಕಾರ್ಯಕ್ರಮದ ಬಗ್ಗೆ ತಿಳುವಳಿಕೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾನ್ಯ ಎಸಿಪಿ ಪ್ರಶಾಂತ್ ಸಿದ್ದನಗೌಡರು, Cpi Nagesh Kadadevaramath, Psi Vinod, Psi Ramzan Nadaf, ASI ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಹೆಸರಿಗೆ ನಾನು ಬೀಟು ಮದಿಹಾಳದ ಇದು ಇದ್ದೀನಿ, 6 ಗಂಟೆಗೆ ಸಾಯಂಕಾಲ ಮೀಟಿಂಗ್ ಇದೆ, ದಯವಿಟ್ಟು ಬರ್ರಿ ಅಂತ. ತಕ್ಷಣ ನಾನು ಆ ನಂಬರ್ ಸೇವ್ ಮಾಡಿದ್ದೇನು ಅಂದ್ರೆ, ಆಪತ್ ಬಾಂಧವ ಮದಿಹಾಳ ಪೊಲೀಸ್ ಅಂತ. ನೋಡಿದ್ದೀವಿ, ಕೇಳಿದ್ದೀವಿ, ಆದ್ರೆ ಇಷ್ಟು ಸ್ಮೂತ್ ಆಗಿ ನಾವು ನಿಮ್ಗೋಸ್ಕರ ಒಂದು ಮೀಟಿಂಗ್ ಮಾಡ್ತಾ ಇದ್ದೇವೆ ಸರ್, ದಯವಿಟ್ಟು ಮೀಟಿಂಗ್ ಬನ್ನಿ ಅಂತ ಕರೆಯೋದಿದೆಯಲ್ಲ, ಇದು ಬಹಳ ಬಹಳ ಇಷ್ಟ ಆಯ್ತು ನನಗೆ. ತಕ್ಷಣ ಹೇಳಿದೆ, ಬರ್ತೀನಿ ನಾನು ಅಂತ ಹೇಳಿ. ಇಲ್ಲೇ ಡಿಸಿ ಆಫೀಸಲ್ಲಿ ವರ್ಕ್ ಮಾಡ್ತೀವಿ. ಸೊ ಅವ್ರು ಎಷ್ಟು ಕಷ್ಟಪಟ್ಟು.